Hi friends, welcome back to my YouTube channel Geetha Mysore village lifestyle. ಬನ್ನಿ, ಇವತ್ತಿನ ನನ್ನ ರೊಟೀನ್ ಶೇರ್ ಮಾಡಿದ್ದೀನಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಪೂರ್ತಿ ವಿಡಿಯೋನ ನೋಡಿ, ಸ್ವಲ್ಪ ಆದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ.
ಭಯ ಅತ್ತೆ ಭಯ ಅತ್ತೆ ಭಯ.
ಇಲ್ಲೇನು ಬರ್ಬೇಡ, ಅಲ್ಲೇನು ಬರ್ಬೇಡ, ಅಲ್ಲೇನು.
ಮಮ್ಮಿ. ಮಮ್ಮಿ.
ಮಮ್ಮಿ ಬರ್ತಾಳೆ.
ಮಮ್ಮಿ.
ಮಮ್ಮಿ ಬರ್ತಾಳೆ.
ಮಮ್ಮಿ ಅತ್ತೆ ಮಮ್ಮಿ.
ಆ ಚಪ್ಪಲಿ ಹಾಕು ನಾನು, ಆ ಚಪ್ಪಲಿ ಹಾಕು ನಾನು.
ನಿನ್ನ
ಹ್ಞೂ
ಮುಳ್ಳು.
ಹ್ಞೂ ಹಾಕು ಮುಳ್ಳು, ಚಪ್ಪಲಿ ಹಾಕು.
ಪಪ್ಲಿ.
ಹ್ಞೂ
ಮಮ್ಮಿ ಪಪ್ಲಿ.
ಚಪ್ಪಲಿ ಚಪ್ಪಲಿ ಹಾಕು.
ನಂದು.
ಹ್ಞೂ ನಿಂದೇಕಂತ ಹಾಕು.
ಮಮ್ಮಿ ಅತ್ತೆ ಅತ್ತೆ ಅತ್ತೆ.
ಹಾಂ.
ಅತ್ತೆ ಪಪ್ಲಿ.
ಹ್ಞೂ ನೋಡಿ, ಆಚೆ ನೋಡಿ.
ಅತ್ತೆ.
ಬಾ ಬಾ ಬಾ, ಅಲ್ಲೆಲ್ಲ ಹೊಡ್ಬಿಡ್ತೀನಿ ನಾನು. ನೋಡಿ.
ಅತ್ತೆ.
ಹ್ಞೂ ಹ್ಞೂ ಹೂ.
ಅತ್ತೆ. ಅತ್ತೆ. ಅತ್ತೆ.
ಹೂ.
ಅತ್ತೆ.
ಏನವ?
ಮಮ್ಮಿ.
ಮಮ್ಮಿ ಬರ್ತಾಳೆ ನೋಡಿ.
ಅತ್ತೆ.
ಹ್ಞೂ ನೋಡಿ.
ಅತ್ತೆ.
ಬಾಗ್ಲು.
ಹ್ಞೂ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಬೆಳಗ್ಗೆ ಅಂದರೆ ಒಂದು ಹನ್ನೊಂದು ಗಂಟೆ ಮೇಲಾಗಿದೆ.
ತೆ
ಹನ್ನೊಂದು ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ತಾತು.
ಬೆಳಗ್ಗೆಯಿಂದ ಸ್ವಲ್ಪ ಇವತ್ತು ಸೋಮವಾರ ಅಲ್ವಾ, ಮೂರನೇ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಮನೇಲಿ ಸ್ವಲ್ಪ ಬ್ಯುಸಿ ಕೆಲಸ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಸ್ವಲ್ಪ ಅರ್ಧ ಕೆಲಸ ಮುಗ್ದಿದೆ, ಇವಾಗ ಕೆಲ್ಸ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಳು ಮರುಗಳ ಜೊತೆ ಆಟ ಆಡ್ತಾ ಇದ್ದಾಳೆ. ಹಾಗೆ ಕಿಚನ್ ಕ್ಲೀನಿಂಗ್ ಎಲ್ಲ ಆಯಿತು, ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಎಲ್ಲ ಒರೆಸಿ ಗುಡಿಸಿ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ಇವಾಗ ಆಡು ಮರಿಗಳಿಗೆ ಸೊಪ್ಪು ಹಾಕ್ಲಿಕ್ಕೆ ಬಂದೆ. ಸೊಪ್ಪು ಹಾಕಿದ್ದೀನಿ, ಮೇಯ್ತಾ ಇದೆ. ಮಧ್ಯಾಹ್ನಕ್ಕೆ ನೀರು ತೋರಿಸ್ಬೇಕು ಇವಕ್ಕೆ ಕುಡಿಯೋಕ್ಕೆ. ಹೌದಾ? ಹಾಗೆ ಕಿಚನ್ ಕ್ಲೀನಿಂಗ್ ಆದಮೇಲೆ ಪಾತ್ರೆಗಳೆಲ್ಲ ಈಚೆ ನಲ್ಲಿ ಹತ್ರ ಹಾಕಿದ್ದೀನಿ ಹೊರಗಡೆ. ಪಾತ್ರೆಗಳೆಲ್ಲ ವಾಶ್ ಮಾಡಬೇಕು. ಪಾತ್ರೆಗಳೆಲ್ಲ ವಾಶ್ ಮಾಡಾದ್ಮೇಲೆ ಇನ್ನು ಒಗ್ದಿರೋ ಬಟ್ಟೆಗಳನ್ನ ಅವೇ ಒಗ್ದಿರೋ ಬಟ್ಟೆಗಳನ್ನ ಮಡಚಬೇಕು. ಹಾಗಾಗಿ ಬನ್ನಿ, ಇವತ್ತಿನ ರುಟೀನು ಈಗ ಆಗ್ತಾಯಿದೆ ನನ್ನ ಸೋಮವಾರದ ರುಟೀನು. ಬನ್ನಿ ಮಾಡೋಣ ಕೆಲಸ ಬೇಗ ಬೇಗ. ನೋಡಿ, ನಲ್ಲಿ ಹತ್ರ ಎಲ್ಲ ಪಾತ್ರೆಗಳೆಲ್ಲ ಗುಡ್ಡೆ ಹಾಕಿದ್ದೀನಿ. ಇವಾಗ ನಲ್ಲಿ ಹತ್ರ ಇಟ್ಟಿದ್ದೀನಿ. ಇಷ್ಟು ಪಾತ್ರೆ ಎಲ್ಲ ತೊಳೆದು ಒಗ್ದಿರೋಂಥ ಬಟ್ಟೆಗಳೆಲ್ಲ ಇದೆ ನೋಡಿ, ಎಲ್ಲ ಹಾರಾಕಿದ್ದೀನಿ. ಆ ಬಟ್ಟೆಗಳೆಲ್ಲ ತೆಗೆದು ಮಡಚಿಡಬೇಕು. ಇದಿಷ್ಟು ಕೆಲಸ ಆದಮೇಲೆ ಮತ್ತೆ ಸಿಗ್ತೀನಿ ನಾನು ನಿಮ್ಮ ಜೊತೆ. ಹೊಸಪ್ಪ ಸುಸ್ತಾಯ್ತಪ್ಪ. ಹ್ಞೂ ರಂಗೋಲೆಲ್ಲ ತುಳಿದು ಎಲ್ಲ ಹಾಳು ಮಾಡೋದೆ ಅಲ್ವಾ? ಹ್ಞೂ ತಿರ್ಗಾ ಹೂವನ್ನು ಬಾಗ್ಲಲ್ಲಿ ಬಿಟ್ಟಿದ್ದು ರಂಗೋಲಿ ಒಂದು ಗಳಿಗೆನೂ ಇರಬಾರ್ದು. ತುಳಿದು ತುಳಿದು ಮಡಗು. ನೋಡಿ, ಮನೆಯೆಲ್ಲ ನೀಟಾಗಿ ಡೀಪ್ ಕ್ಲೀನಿಂಗ್ ಆಗೈತೆ. ಹ್ಞೂ ಓಕೆ, ಇವಾಗ ಸಂಜೆ ಪೂಜೆ ಮಾಡಿದೆ. ಇವತ್ತು ಸೋಮವಾರ ಅಲ್ವಾ, ಸಂಜೆ ಪೂಜೆ ಆಯಿತು. ಇವಾಗ ತಾನೇ ಜಸ್ಟು ಸಂಜೆ ಪೂಜೆ ಎಲ್ಲ ಮುಗಿಸ್ದೆ. ಮನಸ್ಸಿಗಂತೂ ನೆಮ್ಮದಿ ನಿರಾಳ. ಯಾಕೆಂದರೆ ಇವಾಗ ಕಾರ್ತಿಕ ಮಾಸದ ತಿಂಗಳಲ್ಲಂತೂ ಪೂಜೆ ಎಲ್ಲ ನಡೀತಾ ಇರುತ್ತೆ ಜಾಸ್ತಿ, ಮತ್ತು ನಾನ್ ವೆಜ್ ಮಾಡಲ್ಲ. ಹಾಗಾಗಿ ಮನೆಯೂ ಕೂಡ ನೀಟಾಗಿ ಕ್ಲೀನಿಂಗ್ ಇರುತ್ತೆ. ನಾನ್ ವೆಜ್ ಮಾಡಿದಾಗ ಪೂಜೆ ಏನಾದ್ರು ಮಾಡಬೇಕು, ವಾರ ಒಪ್ಪತ್ತು ಮಾಡಬೇಕು ಅಂದಾಗ ತುಂಬ ಜಾಸ್ತಿ ಕ್ಲೀನಿಂಗ್ ಇರುತ್ತೆ. ಈ ಕಾರ್ತಿಕ ಮಾಸ ತಿಂಗಳಲ್ಲಿ ನಾನ್ ವೆಜ್ ಇಲ್ದೇ ಇರೋದ್ರಿಂದ ಕ್ಲೀನಿಂಗ್ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಎಲ್ಲ ದಿನ ಹಿಂಗೆ ಇರಿದ್ರೆ ಚಂದ ಅಲ್ವಾ. ಇನ್ನೇನು ಇವತ್ತು ಬಂದು ಮೂರನೇ ವಾರದ ಕಾರ್ತಿಕ ಸೋಮವಾರ ಆಯಿತು. ಇನ್ನೊಂದು ವಾರ ಐತೆ. ಇನ್ನೊಂದು ವಾರ ಕಳೀತು ಅಂದರೆ ನಾನ್ ವೆಜ್ ಕಾರ್ಯಕ್ರಮ ಮತ್ತೆ ಸ್ಟಾರ್ಟ್ ಆಗ್ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಬನ್ನಿ, ಇವಾಗ ಪೂಜೆ ಎಲ್ಲ ಆಯಿತು.
ಪೂಜೆ ಎಲ್ಲ ಆದಮೇಲೆ ಇವಾಗ ಟೆಂಪಲ್ಗೆ, ಸಂಜೆ ಟೆಂಪಲ್ಗೆ ಹೋಗ್ತೀವಿ, ದೇವಸ್ಥಾನಕ್ಕೆ, ನಮ್ಮೂರಿನಲ್ಲಿರುವಂಥ ದೇವಸ್ಥಾನಕ್ಕೆ. ಅಲ್ಲಿ ಕಾರ್ತಿಕ ಮಾಸ ಅಲ್ವಾ, ದೀಪ ಹಚ್ಬಿಟ್ಟು ಹಾಗೆ ದೇವ್ರ ಪೂಜೆ ಮಾಡಿಸ್ಕೊಂಡು ಕೈ ಮುಗಿದು ಬರೋಣ ಅಂತ ಅಂದ್ಬಿಟ್ಟು ಇವತ್ತು ಹೋಗಬೇಕು ಅಂತ ಪ್ಲ್ಯಾನಿಂಗ್ ಇದೆ. ನೋಡಬೇಕು ಹೇಗಾಗುತ್ತೆ ಅಂತ. ಆದರೆ ಸದ್ಯಕ್ಕೆ ಇವಾಗ ಜಸ್ಟ್ ಮನೇಲಿ ಪೂಜೆ ಎಲ್ಲ ಆಯಿತು. ಸಾಂಬ್ರಾಣಿ ಹಾಕಿದ್ದೀನಲ್ಲ, ಅದು ಧೂಪದ ಬತ್ತಿ, ಅದು ಮನೆಗೆಲ್ಲ ಘಮ ಘಮ ಅಂತ ಪರಿಮಳ ಸುವಾಸನೆ ಬೀರಿದೆ. ಸ್ಮೆಲ್ ಅಂತೂ ಸಖತ್ತಾಗಿದೆ. ಒಂಥರ ದೇವಸ್ಥಾನದಲ್ಲಿ ಇದ್ದೀನೇನೋ ಅನ್ನೋಷ್ಟು ಫೀಲ್ ಸಿಗ್ತಾ ಇದೆ ಇವಾಗ. ಇವಾಗ ಸಂಜೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಗೋಧೂಳಿ ಲಗ್ನದಲ್ಲಿ ಆರು ಗಂಟೆ ಪೂಜೆ ಆಗುತ್ತಲ್ಲ, ತುಂಬಾ ಒಳ್ಳೆಯದು. ಓಕೆ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಅಲ್ಲೇ ಅನ್ನ ಸಾಂಬಾರು ಮತ್ತು ಕಾಳಿನ ಪಲ್ಯ ಮತ್ತು ಅಕ್ಕಿ ಪಾಯಸ ಮಾಡಿದರು. ಅಲ್ಲೇ ಪ್ರಸಾದನೂ ಕೂಡ ಊಟ ಮಾಡ್ಕೊಂಡು ಬಂದ್ವಿ. ಫೈನಲ್ ಇವಾಗ ಮಲಗಕ್ಕೆ ಅಂತ ಹೋಗಿ ಇವಾಗ ಅವಳನ್ನ ಮಲಗ್ಸೋಕ್ಕೆ ಅಂತ ಹೋಗಿದ್ದೀನಿ. ಅವಳು ಬೆಕ್ಕಿತ್ತಲ್ಲ, ಬೆಕ್ಕು ಮರಿನ ಟವಲ್ ಹಾಕಿ ಮಲಗಿಸ್ತಾ ಇದ್ದಾಳೆ, ಪಾಚಿ ಮಾಡು ತಾಚಿ ಮಾಡು ಅಂತ ಅಂದ್ಬಿಟ್ಟು. ಅಲ್ಲಿ ನೋಡ್ತಾ ಇದ್ದಾರಲ್ಲ, ಬೆಕ್ಕು ಮರಿನ ಮಲಗಿಸಿ ತಟ್ಟಿ ಮಲಗಿಸ್ತಾ ಇದ್ದಾಳೆ. ನಾನು ವೀಡಿಯೋ ಮಾಡ್ಕೊತಾ ಇರೋದನ್ನು ನೋಡಿ ಅವ್ರ ಅಪ್ಪಂಗೆ ಹೇಳ್ತಾ ಇದ್ದಾಳೆ, ಅತ್ತೆ ಫೋಟೋ ತೆಗಿತೈತೆ ಅಂತ. ಈ ರೀತಿ ಇವತ್ತಿನ ಡೇ ಕಳೀತು. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೆ ಇನ್ನೊಂದು ವಿಶೇಷ ಲಾಗ್ ಜೊತೆ ಸಿಗೋಣ. Okay, bye, good night.
ಎಲ್ಲ ಮನೆ ಏನು ಮಾಡ್ತಾವ?